ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು Praveen Hadapad, ನೀವು ನೋಡ್ತಾ ಇದ್ದೀರಾ KT TV Kannada. ವೀಕ್ಷಕ ಪ್ರಭುಗಳೇ, ಇವತ್ತು ಗೋಕಾಕ್ ಏನು ನಗರ ಇದೆ, ಸೊ ಗೋಕಾಕ್ ನಗರ ಒಂದು ಪ್ರತ್ಯೇಕವಾಗಿರುವಂತಹ ಜಿಲ್ಲೆ ಆಗಬೇಕು ಅಂತ ಹೇಳಿ ಅನೇಕ ಒತ್ತಾಯಗಳು ಕೇಳಿ ಬರ್ತಾ ಇವೆ. ಅನೇಕ ಹೋರಾಟಗಳು ಸಹ ನಡೀತಾ ಇವೆ. ಅಲ್ಲಿನ ಪತ್ರಕರ್ತರು, ಯುವಕರು ಹಾಗೆ ಮುಖಂಡರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನಮಗೆ ಪ್ರತ್ಯೇಕವಾಗಿರುವಂತಹ ಜಿಲ್ಲೆ ಬೇಕು, ನಮ್ಮ ಗೋಕಾಕನ್ನು ಜಿಲ್ಲೆಯನ್ನಾಗಿ ಘೋಷಣೆ ಮಾಡಿ ಅಂತ ಹೇಳಿ ಈಗ ಒತ್ತಾಯಗಳು ಕೇಳಿ ಬರ್ತಾ ಇವೆ. ಸೊ ಇದರಿಂದ ಅನೇಕ ರೀತಿಯಾದಂತಹ ಲಾಭಗಳಿದೆ. ಸೊ ಆಡಳಿತಾತ್ಮಕವಾಗಿ ಅನೇಕ ಲಾಭಗಳಿದೆ. ಸೊ ಹೀಗಾಗಿ ಅಲ್ಲಿನ ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ಏನಿದೆ, ಇದಕ್ಕೆ ಸಾಥನ್ನು ಕೊಟ್ಟಿರುವಂಥದ್ದು. ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ನಾಗೇಶ್ ಗೊಳಶೆಟ್ಟಿ ಅವರು ಇಂದು ಹೋಗಿ ಗೋಕಾಕ್ನಲ್ಲಿ ಈ ಹೋರಾಟಗಾರರಿಗೆ ಒಂದು ಸಾಥನ್ನು ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಪ್ರತ್ಯೇಕವಾಗಿರುವಂತಹ ಜಿಲ್ಲೆಯಾಗಿ ಹೊರಹೊಮ್ಮೋಕೆ ಇನ್ನೇನು ಗೋಕಾಕ್ ಸಜ್ಜಾಗ್ತಾ ಇದೆ ಅಂತ ಹೇಳಬಹುದಾಗಿದೆ. ಸ್ನೇಹಿತರೆ, ಈ ಕುರಿತಾಗಿ ಅಂದರೆ ಈ ಗೋಕಾಕ ಜಿಲ್ಲೆ ಕುರಿತಾಗಿ ಅನೇಕ ರೀತಿಯಾದಂತಹ ವರದಿಗಳನ್ನು ನಮ್ಮ KT TVಯಲ್ಲಿ ನೀವು ನಿರೀಕ್ಷೆ ಮಾಡಬಹುದಾಗಿದೆ. ಸೊ ಅನೇಕ ಅಪ್ಡೇಟ್ಸ್ಗಳಿಗಾಗಿ ಗೋಕಾಕ ಸುತ್ತಮುತ್ತಲಿನ ಜನ, ಹಾಗೆ ಗೋಕಾಕದ ಜನ, ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿರುವಂತಹ, ಸುತ್ತಮುತ್ತ ಜಿಲ್ಲೆಗಳಲ್ಲಿರುವಂತಹ ಜನ KT TV ಕನ್ನಡಕ್ಕೆ ಒಂದು ಬೆಂಬಲವನ್ನು ಕೊಡಿ. ಯಾವ ಥರ ಬೆಂಬಲ ಅಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಅತ್ಯಮೂಲ್ಯವಾಗಿರುವಂಥದ್ದು. ಹೀಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ KT TV Kannada. ನಾನು Praveen Hadapad. ಬನ್ನಿ ಮತ್ತೆ ಭೇಟಿಯಾಗೋಣ ಮತ್ತೊಂದು ವರದಿಯಲ್ಲಿ.